ತಮಗೆಲ್ಲರಿಗೂ ನಾನು ಆತ್ಮೀಯ ಮತ್ತೊಂದು ಸಾರಿ ಸ್ವಾಗತ ಮಾಡ್ತಾ, ಯಾಕಂತಂದರೆ ಈ ವ್ಯವಸ್ಥೆಯಲ್ಲಿ ನಾವೇನು ಹೇಳಲಿಕ್ಕೆ ಹೊರಟಿದ್ದೇವೆ ಅದಕ್ಕೂ ಹೆಚ್ಚಾಗಿ ದಿನಂಪ್ರತಿ ಕ್ಷಣಂಪ್ರತಿ ತಾವುಗಳು ಮಾಧ್ಯಮ ಮತ್ತು ಪತ್ರಿಕಾ ವ್ಯವಸ್ಥೆ ಈ ದೇಶವನ್ನು ಅಥವಾ ಸ್ವಾತಂತ್ರ್ಯವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅನ್ನುವಂಥ ಏನು ವ್ಯವಸ್ಥೆಯೊಳಗೆ ತಾವು ತಮ್ಮ ಏನು ಯೋಗದಾನ ಇದೆ ತುಂಬ ದೊಡ್ಡದು. ಅದಕ್ಕೆ ನಾನು ಮೊದಲನೇದಾಗಿ ತಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿ ನಾವೇನು ನಡೆಸುವಂಥ ವಿಚಾರ, ನಿಜವಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೋ, ಸಂವಿಧಾನ ನಮ್ಮ ಆತ್ಮಕವಾಗಿ ನಾವು ನಮ್ಮ ವ್ಯವಸ್ಥೆ ಕೆಲಸ ಮಾಡ್ತಾ ಇದೆಯೋ, ಚುನಾವಣಾ ಆಯೋಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಲಿಕ್ಕೆ ಅಥವಾ ರೈತ ವ್ಯವಸ್ಥೆಯನ್ನ ಉಳಿಸ್ಲಿಕ್ಕೆ ಇದುವೇ ಅನ್ನುವಂಥದ್ದು ಆತಂಕ, ದುಃಖ ಮತ್ತು ನೋವು ಆಗ್ತಾ ಇದೆ. ಆ ಹೊರೆಯನ್ನು ಹೊತ್ತುಕೊಂಡು ಇವತ್ತು ನಾನು ತಮ್ಮ ಮುಂದೆ ಬಂದಿದ್ದೇನೆ. ತಾವು ದಿನಂಪ್ರತಿ ಕ್ರ ಅದೇ ರೀತಿ ಕರ್ತವ್ಯದಲ್ಲಿ ಇದ್ದೀರಿ, ಬಟ್ ನಮಗನ್ನಿಸ್ತದೆ ನಮ್ಮ ನೋವನ್ನು ಹೇಳ್ಕೊಳ್ಬೇಕು ಅನ್ನುವಂಥದ್ದು. ಸಹಕಾರಿ ರಂಗ ಅನ್ನುವಂಥದ್ದು ಏನಿದೆ, ಸಂಪೂರ್ಣ ರೈತಕ್ಕೆ ಸಂಬಂಧಪಟ್ಟಂಥದ್ದು, ದುಡಿಯೋ ವರ್ಗಕ್ಕೆ ಸಂಬಂಧಪಟ್ಟಂಥ ಸಹಕಾರಿ ರಂಗ. ಇವತ್ತು ಈ ಭ್ರಷ್ಟ ವ್ಯವಸ್ಥೆ, ಭ್ರಷ್ಟ ರಾಜಕಾರಣಿಯ, ಭ್ರಷ್ಟ ರಾಜಕೀಯ ಪಕ್ಷಗಳ ಹೊಲಸಿನ ಚಲ್ ಚೆಲ್ಲಾಟ ಆಡ್ತಿರುವಂಥದ್ದನ್ನು ನಾವು ಉದಾಹರಣೆಗೆ belagavi ಮಧ್ಯವರ್ತಿ ಸಹಕಾರಿ ಬ್ಯಾಂಕ್, ಡಿ ಸಿ ಸಿ ಬ್ಯಾಂಕಿನ ವ್ಯವಸ್ಥೆಯೊಳಗೆ ನಾವು ನೋಡಬೇಕಾಗ್ತದೆ. ದುಃಖ ಆಗ್ತದೆ. ಇದು ರೈತರ ಹಕ್ಕು, ರೈತನ ವ್ಯವಸ್ಥೆಗೆ ಆರ್ಥಿಕ ವ್ಯವಸ್ಥೆಯನ್ನ ಸುಧಾರಿಸಲಿ ಅಂತ ಹೇಳಿ ಸರ್ಕಾರ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದು ವ್ಯವಸ್ಥೆ. ಇವತ್ತು ಚುನಾವಣೆ ಬಂದಿದೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ತುಂಬಾ ನಾಚಿಕೆ ಪಡುವಂಥ ಪ್ರಸಂಗ. ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು ಮತ್ತು ರಾಜಕೀಯ ಪುಡಾರಿಗಳು ಆ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಹೋಗಿರುವಂತ ರೀತಿ ನೋಡಿದ್ರೆ ಅತಿ ಕರ್ನಾಟಕದಲ್ಲಲ್ಲ, ಇಡೀ ರಾಷ್ಟ್ರದಲ್ಲೇ ಒಂದು ಮಾದರಿ ದೊಡ್ಡ ಮೊತ್ತದ ವ್ಯವಹಾರದ ಈ ಬ್ಯಾಂಕನ್ನ, ಡಿ ಸಿ ಸಿ ಬ್ಯಾಂಕನ್ನ, ಇದು ರೈತರ ಆಸ್ತಿಯನ್ನ ಸರ್ಕಾರಿ ರಾಜಕಾರಣಿಗಳು ಇಲ್ಲಿ ಚೆಲ್ಲಾಡ್ತಾ ಇರೋದು ನೋಡಿದ್ರೆ ಯಾವ ಉದ್ದೇಶಕ್ಕಾಗಿ ಅನ್ನುವಂಥದ್ದನ್ನು ಇಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ಅದು ಡಿ ಸಿ ಸಿ ಬ್ಯಾಂಕು ಕೇವಲ ಕೇವಲ ರೈತರಿಗಾಗಿ, ಗ್ರಾಮೀಣ ಪ್ರದೇಶದ ಉದ್ಧಾರಕ್ಕಾಗಿರುವಂಥ ಒಂದು ವ್ಯವಸ್ಥೆ. ಅದನ್ನು ಬಿಟ್ಟು ತುಂಬ ದುಃಖದಲ್ಲಿ ಇದನ್ನು ವಿಷಯವನ್ನು ತೋಡ್ಕೊಳ್ಬೇಕಿದೆ ತೋಡ್ಕೊಳ್ತಾ ಇದ್ದೇನೆ. ಆದ್ದರಿಂದ ನಮ್ಮ ಆಗ್ರಹ ಇಷ್ಟೇ, ಅತಿ ದೊಡ್ಡ ಮೊತ್ತದ ವ್ಯವಹಾರದ ಬೆಳಗಾವಿಯ ಸಹಕಾರಿ ಮಧ್ಯವರ್ತಿ ಬ್ಯಾಂಕು ಇದನ್ನ ಸಂಪೂರ್ಣ ರೈತರ ವ್ಯವಸ್ಥೆಗೆ ಬಿಡಬೇಕು. ರಾಜಕಾರಣ ಇಲ್ಲಿ ಬರಬಾರ್ದು. ದಯಮಾಡಿ ಸಹಕಾರಿ ರಂಗದಲ್ಲಿ ನಾವು ಹಿಂದೂ ಸಹಕಾರಿ ಸಪ್ತಾಹ ಇದ್ದಾಗ ಇದನ್ನು ಪ್ರತಿಭಟಿಸಿದ್ದೇವೆ. ಸಹಕಾರಿ ರಂಗದಲ್ಲಿ, ಗ್ರಾಮೀಣ ಪ್ರದೇಶದ ಸಹಕಾರಿ ರಂಗದಲ್ಲಿ ರೈತರಿಗೆ ಅನುಕೂಲವಾಗಿರುವಂಥ, ಕೃಷಿಗೆ ಅನುಕೂಲವಾಗುವಂಥ ಏನು ಆರ್ಥಿಕ ಸಂಸ್ಥೆಗಳಲ್ಲಿ ರಾಜಕೀಯ ಪಕ್ಷಗಳು, ರಾಜಕೀಯ ಜನಪ್ರತಿನಿಧಿಗಳು ದಯಮಾಡಿ ಬರಕೂಡದು. ಯಾಕಂತಂದ್ರೆ ಉದಾಹರಣೆ ಇದೆ, Belagavi ಅಥವಾ ಇಡೀ ರಾಜ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನ ಅದನ್ನು ಹಾಳು ಮಾಡಿದಂಥ ಉದಾಹರಣೆಗಳು ಎಪ್ಪತ್ತರ ದಶಕದ ನಂತರ ಏನು ರಾಜಕಾರಣಿಗಳು, ವ್ಯಾಪಾರಸ್ಥರು, ಲೂಟಿಕೋರರು ಅಂತ ಹೇಳುವಂಥವ್ರು ನಾವು ಹೇಳ್ಬೇಕಾಗ್ತದ. ಅಂಥವ್ರು ಆ ರೈತರಿಗೆ ಸಂಬಂಧಪಟ್ಟಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಹಾಳು ಮಾ ಹಾಳು ಮಾಡಿದಂಥ ಉದಾಹರಣೆಗಳು ತಮ್ಮ ಮುಂದಿದೆ. ಅದೇ ರೀತಿಯಾಗಿ D C C bank Dharwad ಹಾಳು ಮಾಡಿದ್ದು ಉದಾಹರಣೆ ತಮ್ಮ ಮುಂದಿದೆ. ಬಾಗಲಕೋಟದ ಡಿ ಸಿ ಸಿ ಬ್ಯಾಂಕು ಇದೆ. ಅದಕ್ಕಾಗಿ ನಾವು ಇಲ್ಲಿ ಕೈ ಮುಗಿದು ವಿನಂತಿ ಮತ್ತು ಸಂಬಂಧಪಟ್ಟಂತ ಚುನಾವಣಾ ಆಯೋಗ, ಚುನಾವಣಾ ಆಯೋಗ ಅಂತೂ ಸಂಪೂರ್ಣ ಫೇಲ್ಯೂರ್ ಆಗಿದೆ, ಜಿಲ್ಲಾ ಆಡಳಿತ ಸಂಪೂರ್ಣ ದಿವಾಳಿಗೆಟ್ಟು ಹೋಗಿದೆ ಅಂತ ಅನಿಸ್ತದೆ. ನಿಮಗೆ ಒಂದು ಗಂಡಾಂತರದ ವಿಷಯ ಹೇಳಬೇಕು ಅಂತಂದ್ರೆ, ಬೀಡಿ ಅಂತ ಭಾಗದಲ್ಲಿ ಪಿ ಕೆ ಪಿ ಎಸ್ ಮೆಂಬರ್ಗಳನ್ನು ಎತ್ಕೊಂಡು ಹೋಗ್ತಾರೆ, ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಇದು ಚುನಾವಣಾ ಆಯೋಗಕ್ಕೆ ನಜರಿಗೆ ಬರ್ತಾ ಇಲ್ವಾ? ಜಿಲ್ಲಾಡಳಿತಕ್ಕೆ ನಜರಿಗೆ ಬರ್ತಾ ಇಲ್ವಾ? ಅದೇ ಹುಕ್ಕೇರಿಯಲ್ಲಿ ದುರ್ದೈವದ ವಿಷಯ ಅಂದ್ರೆ, ಹುಕ್ಕೇರಿಯಲ್ಲಿ ಗಂಡ ಹೆಂಡತಿ ಜಗಳ ಆಡ್ತಾರೆ, ಗಂಡ ಒಂದು ಪಕ್ಷಕ್ಕೆ, ಹೆಂಡತಿ ಒಂದು ಪಕ್ಷಕ್ಕೆ. ಅಂದ್ರೆ ನಮ್ಮ ದುರ್ದೈವ ಎಲ್ಲಿ ತನಕ ಬಂತು, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿ ತನಕ ಬಂತು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಏನ್ ಸಿಗ್ತದೆ ನಿಮ್ಗೆ? ಅದೇ ರೀತಿಯಾಗಿ ಗಾಳಿ ಅಥವಾ ಅದು ಸತ್ಯನೇ, ಗಾಳಿ ಸುಮ್ಮನೆ ಹರಡುವುದಿಲ್ಲ. ಇಪ್ಪತ್ತೈದರಿಂದ ಐವತ್ತು ಲಕ್ಷ ಒಂದು ಪಿ ಕೆ ಪಿ ಎಸ್ ವ್ಯವಸ್ಥೆಗೆ ನೀವು ಬ್ರೈಬನ್ನು ಕೊಟ್ಟು ಚುನಾವಣೆ ಮಾಡುವಂಥ ವ್ಯವಸ್ಥೆಗೆ ಕಿಡ್ನ್ಯಾಪ್ ಮಾಡಿ, ಅದು ದುರ್ದೈವ ಅಂದ್ರೆ ಗಂಡ ಹೆಂಡತಿ. ಮೊನ್ನೆ ನೀವು ಹೋದ ಪಾರ್ಲಿ ಪಾರ್ಲಿಮೆಂಟ್ರಿ ಎಲೆಕ್ಷನ್ ಅಲ್ಲೆಲ್ಲ, ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಇಲ್ಲೇ ಪಶ್ಚಿಮ ಭಾಗದಲ್ಲಿ, ಬೆಳಗಾವಿ ಪಶ್ಚಿಮ ಭಾಗದಲ್ಲಿ ಹೆಂಡತಿ ರಂಗೋಲಿ ಹಾಕ್ತದೆ ಕುಕ್ಕರ್ ಸಲುವಾಗಿ, ಗಂಡ ಬಂದು ನೀರನ್ನು ಸುರಿತಾನೆ. ಎಲ್ಲಿಗೆ ಹೋಗಿ ಮುಟ್ತು ನಮ್ಮ ವ್ಯವಸ್ಥೆ? ಮುಂದಿನ ದಿನಮಾನಗಳಲ್ಲಿ ಈ ದೇಶ ಉಳಿಸ್ಬೇಕು ಅಂತಂದ್ರೆ, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತಂದ್ರೆ, ಸಂವಿಧಾನಕ್ಕೆ ಗೌರವಿಸಬೇಕು ಅಂತಂದ್ರೆ, ರೈತರು ಉದ್ಧಾರ ಆಗಬೇಕು ಅಂತಂದ್ರೆ ದಯಮಾಡಿ ನೀವು ಬಾಕಿ ರಂಗದಲ್ಲಿ ಮಾಡ್ಕೊಂಡು ಹೋಗ್ರಿ. ಕೃಷಿ ಸಂಬಂಧಪಟ್ಟಂತ ಸಹಕಾರಿ ರಂಗದಲ್ಲಿ ಆಗಕೂಡದು ಅನ್ನುವಂಥದ್ದು ನಮ್ಮದು ಮೊದಲನೇದಾದಂಥ ಆಗ್ರಹ. ಇದನ್ನು ಸಂಬಂಧಪಟ್ಟಂಥವರಿಗೆ ನಾವು ಮನವಿ ಮುಖಾಂತರವೂ ತಿಳಿಸ್ತೇವೆ. ಇದರದ್ದು ಒಂದು ಪರ್ಯಾಯ ವ್ಯವಸ್ಥೆಯಾಗಿ ಏನೂ ಗುರುತಿಲ್ದಿದ್ದವರು ಯಾವುದೋ ರಾಜಕೀಯ ಪಕ್ಷದ ಪುಡಾರಿ ಅದಕ್ಕೆ ನಾಮಿನೇಟ್ ಮಾಡ್ತಾನೆ. ಕೇವಲ ನಾನು ರೈತ ಪಿ ಕೆ ಪಿ ಎಸ್ ಮೆಂಬರ್ನಲ್ಲಿ ठराव ಮಾಡಿ ಈ ವಾಮ ಮಾರ್ಗವನ್ನು ಹಿಡಿದು ಏನು ಅನುಭವ ಇಲ್ದಿದ್ದವನು ಅವನು ಯಾಕಾಗಿ ಮಾಡ್ತಾನೆ? ಕೇವಲ ಲೂಟಿ ವ್ಯವಸ್ಥೆಗಾಗಿ ಇರಬಹುದು ಅಂತ ಅನಿಸ್ತದೆ. ಎರಡನೇದು, ನಾವು ಇದಕ್ಕೊಂದು ಸಲಹೆ, ಪರ್ಯಾಯ ಸಲಹೆ ಸಲಹೆ ಏನು ಕೊಡ್ತೇವೆ ಅಂತಂದ್ರೆ, ದೊಡ್ಡ ಮೊತ್ತದ ದೊಡ್ಡ ಮೊತ್ತದ ವ್ಯವಹಾರ belagavi ಡಿ ಸಿ ಸಿ ಬ್ಯಾಂಕ್ನಲ್ಲಿರೋದ್ರಿಂದ ಇದನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಆಡಳಿತ ವ್ಯವಸ್ಥೆಯ ಸುಪರ್ದಿಯನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು, ಅದು ರೈತರ ಹಿತದೃಷ್ಟಿಯಿಂದ. ರಿಸರ್ವ್ ಬ್ಯಾಂಕು ಆಡಳಿತ ಸುಪರ್ದಿಯನ್ನು ತೆಗೆದುಕೊಳ್ಬೇಕು. ಚುನಾವಣೆ ಆಯೋಗ ಈ ಅವ್ಯವಹಾರಗಳನ್ನು ತಿಳಿಸಬೇಕು. ಇಲ್ಲಿ ಚುನಾವಣೆ ಮಾಡಿದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗುವುದಿಲ್ಲ, ಆದ್ರಿಂದ ಚುನಾವಣೆ ಬೇಡ, ಅದನ್ನ ರಿಸರ್ವ್ ಬ್ಯಾಂಕಿನ ವ್ಯವಸ್ಥೆಯ ಅಂಡರ್ನಲ್ಲಿ ಕೊಡಬೇಕು ಅನ್ನುವಂಥದ್ದು ಎರಡನೇ ವಾದ ನಮ್ಮದು. ಮೂರನೇದು ಅಂತಂದ್ರೆ, ನಾನು ಜನಪ್ರತಿನಿಧಿಗೆ ಗೌರವಯುತವಾಗಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ತಮ್ಮ ರಾಜಕಾರಣ ಏನಿದ್ರು ಬೇರೆ ಕಡೆ ಇರಲಿ, ರೈತರ ಮೇಲೆ ಮಾಡಬೇಡಿ, ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಡ್ರಿ, ರೈತರನ್ನ ಆರ್ಥಿಕವಾಗಿ ಎದ್ದು ನಿಲ್ಲಿಸುವಂತ ವ್ಯವಸ್ಥೆ ಮೇಲೆ ಮಾಡಬೇಡ್ರಿ. ಈಗ ನೋಡಿ, ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ಲಲ್ಲಿ ಈಗ ತನಿಖೆ ನಡೀತಾ ಇದೆ. ಅಲ್ಲೂ ಇದೇ ರೀತಿಯಾದಂಥ ಈ ರಾಜಕೀಯ ಪಕ್ಷಗಳ ನೋಡಿ, ಸಹಕಾರಿ ರಂಗ ರೈತರ ರಂಗ ಬಂದಾಗ ರಾಜಕೀಯ ಪಕ್ಷಗಳ ಎಲ್ಲ ಒಂದೇ ಆಗ್ತವೆ, ಲೂಟಿಕೋರ ವ್ಯವಸ್ಥೆ ಒಂದೇ ಆಗ್ತವೆ. ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ಲಲ್ಲೂ ಅದನ್ನೇ ಆಗ್ತದೆ. ರಾಜಕೀಯ ದಯಮಾಡಿ ಬರಬೇಡ್ರಿ ಅನ್ನುವಂಥದ್ದು. ಇದು ಎರಡು ವಿಷಯ ಹೇಳಿದ್ರೆ, ಮೂರನೇದು ಅಂದ್ರೆ, ಆ, ನಮ್ಮ ಏನು ಬ್ಯಾಂಕ್ ಇದೆಯಲ್ಲ ಈಗ ಡಿ ಸಿ ಸಿ ಬ್ಯಾಂಕ್, ಅದೇ ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ದು ತನಿಖೆ ನಡೀತಾ ಇದೆ. ಅಲ್ಲಿ ಹಿಂದಿನ ಆಡಳಿತ ಎಪ್ಪತ್ತರ ನಂತರ ನಡೆದಂಥ ಆಡಳಿತ ವ್ಯವಸ್ಥೆ ತುಂಬಾ ಅವ್ಯವಸ್ಥಿತವಾಗಿ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು. ಅದು ರೈತರ ಆಸ್ತಿ ಆಗಿರೋದ್ರಿಂದ ಅಲ್ಲಿ ವಿಶೇಷವಾದ ತನಿಖೆ ಸರ್ಕಾರ, ರಿಸರ್ವ್ ಬ್ಯಾಂಕು ನಜರ ಇಟ್ಟು ಅದನ್ನು ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು. ಜರ್ಕರ್ತ ಒಂದು ವೇಳೆ ಇಲೆಕ್ಷನ್ನು ಅಂತ ಆದರೆ ಇಲೆಕ್ಷನ್ ಅಂತಾದ್ರೆ ನಾವು ಅದನ್ನ ಕೋರ್ಟ್ ಮೆಟ್ಟಲನ್ನು ಏರುವಂಥದ್ದು ಪ್ರಯತ್ನದಲ್ಲೂ ಇದ್ದೇವೆ. ಇಲೆಕ್ಷನ್ ಆಗಬಾರ್ದು, ಮುಂದೂಡಬೇಕು ಅನ್ನೋಂಥದ್ದು.